ಊಟ ಇಲ್ವಾ? ಎಷ್ಟ್ ದಿನ ಆಯ್ತಾ ಊಟ ಮಾಡಿ?
ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತಾ ಊಟ ಮಾಡಿ?
ಒಂದು ವರ್ಷ.
ಮತ್ತೆ ಏನ್ ತಿಂತಿದ್ರಿ ಹೊಟ್ಟೆಗೆ?
ಬರೀ ಹಾಲು.
ಹಾಲು.
ನೀರು.
ಯಾಕೆ ಊಟ ಸೇರ್ತಿಲ್ವ ತಾತ?
ಹೇಳ್ತಾ ಇಲ್ಲ.
ಯಾಕೆ?
ಏನು ಗೊತ್ತಿಲ್ಲ.
ಪಾಂಡವಪುರ.
ಪೇಟೆ ಬೀದಿ, ಪೇಟೆ ಬೀದಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಬೇಜಾರಾಗ್ತಿದೆ ತಾತನ ಪರಿಸ್ಥಿತಿ ನೆನೆಸ್ಕೊಂಡ್ಬಿಟ್ರೆ. ಚಿಂತಾಜನಕ. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಖಂಡಿತ ಗೊತ್ತಿಲ್ಲ. ತಾತನ ವಿಡಿಯೋ ನೋಡದೆ ಗೊತ್ತಾಗುತ್ತೆ ನೀವು ತಾತನ ಪರಿಸ್ಥಿತಿ ನಿಜವಾಗ್ಲೂ ಗಂಭೀರವಾಗಿದೆ ಅಂತಾನೆ ಹೇಳ್ತೀನಿ ಅಣ್ಣ. ನಮಸ್ಕಾರ ತಾತ, ಎಲ್ಲಿ ಸಿಕ್ಕಿದ್ ನಿಮ್ಗೆ?
ಪಾಂಡವಪುರದವರಕ್ಕ.
ಪಾಂಡುಪುರ. ಹೆಂಗ್ ಗೊತ್ತಣ್ಣ ತಾತ ನಿಮ್ಗೆ?
ಅವರು ರೋಡಲ್ಲಿ ವ್ಯಾಪಾರ ಮಾಡ್ತಾ ಇದ್ರು.
ಏನ್ ವ್ಯಾಪಾರ ಮಾಡ್ತಾರೆ?
ಹಣ್ಣು ಎಲ್ಲ, ಹಲಸಿನ ಕುಯ್ಯೋದು.
ಅವ್ರ ಮನೆಯವರೆಲ್ಲ ಅಣ್ಣ?
ಯಾರು ಇಲ್ಲ ಅಕ್ಕ. ಎಲ್ಲ ಇವರೊಂದ್ 2 ವರ್ಷ.
ಎಷ್ಟು ದಿನದಿಂದ ನಿಮ್ಗೆ ಪರಿಚಯ ಅವರು? 2 ವರ್ಷದಿಂದ. ತಾತಂಗ್ ಯಾರು ಇಲ್ವಾ ಅಣ್ಣ 2 ವರ್ಷ?
ಯಾರು ಇಲ್ಲ ಅಕ್ಕ.
ಈ ತರ ಆಗಕ್ಕೆ ಕಾರಣ?
ಇದು ಹಿಂಗಿದ್ರು ಅವ್ರ ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇದ್ರು. ಇವಾಗ ಒಂದ್ 2 ತಿಂಗಳಿಂದ ಈ ತರ ಆಗ್ಬಿಟ್ಟಿದ್ದಾರೆ. ಅವ್ರ ಕೆಲಸ ಅವರೇ ಮಾಡ್ಕೋತಾ ಇದ್ರು.
ಬೀದಿ ಮೇಲೆ ವ್ಯಾಪಾರ ಮಾಡ್ತಾರೆ ತಾತ.
ಹಾ ಹಾ ತಳ್ಳಗಾಡಿ ಆಗ್ತಿದ್ರು.
ತಾತ ನಮಸ್ತೆ, ನಿಮ್ ಹೆಸರೇನ್ ತಾತ? ಬಾಲರಾಜು.
ನಾಗರಾಜ್.
ನಾಗರಾಜು. ನಾಗರಾಜು. ಯಾವ ಊರು ತಾತ? ಪಾಂಡುಪುರ. ನಿಮ್ ಮನೆಯವ್ರು ಯಾರು ಇಲ್ವಾ?
ಇದ್ದಾರೆ.
ಅವರೇ?
ಅವರೇ. ಮಾತಾಡೋಕ್ಕೆ ಯಾರು?
ಎಷ್ಟು ವರ್ಷ ಆಯ್ತು ತಾತ ಫ್ಯಾಮಿಲಿನ ಬಿಟ್ಟಿ?
ಒಂದು ವರ್ಷದ ಮೇಲೆ ಆಯ್ತು.
ಒಂದ್ ವರ್ಷದ ಮೇಲೆ. ಅದಕ್ಕಿಂತ ಮುಂಚೆ?
ಹಣ್ಣು ಹಂಪಲ ಮಾಡ್ಕೊಂಡಿದ್ದೀವಿ.
ಹಣ್ಣು ಹಂಪ್ಲೆಲ್ಲ ಮಾಡ್ತಿದ್ರಿ ನೀವೇನೆ? ಹಾ, ಇವಾಗ ಆಗಲ್ಲ.
ಆಗಲ್ಲ.
ನಿಮ್ ಮನೆಯವ್ರ ನಂಬರ್ ಯಾರ್ದಾದ್ರು ಇದೆಯಾ?
ಇದೆ.
ಎಲ್ಲಿದೆ?
ಫೋನ್ ನಂಬರ್ ಇದೆಯಾ? ಇದೆಯಾ ಫೋನ್ ನಂಬರ್ ಇವ್ರ ಮನೆಯವ್ರದ್ದು? ತಾತ ಇದೆ ಅಂತ ಹೇಳ್ತವ್ರೆ.
ಫೋನು.
ತಾತನ ಫೋನು, ನಿಮ್ ಫೋನಲ್ಲಿ ಫೋನ್ ನಂಬರ್ ಇದೆಯಾ?
ಎಲ್ಲ ಇದೆ ಅವ್ರದ್ದು. ಪೆನ್ಷನ್ ತಗೋತಾ ಇದ್ರು,
ಹಾ.
ಇದೆ ಇದೆ ಇದೆ.
ಹ್ಮ್
ಅಕ್ಕಿ ತಗೋತಾ ಇದ್ರು.
ಇದೆ.
ಹ್ಮ್ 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 ಅಲ್ಲ, ಅಕ್ಕಿ ಎಲ್ಲ ತಗೊಂಡ್ ಮಾಡ್ಕೊಳ್ಳೋರು ಬೇಕಲ್ಲ ಸರ್ ಈ ಪರಿಸ್ಥಿತಿ.
ಕೊಟ್ಬಿಟ್ಟು ಖರ್ಚು ಕ್ರಾಸ್ ಮಾಡ್ಕೊಳ್ಳೋರು.
ಓ, ಅಕ್ಕಿನ ಕೊಟ್ಬಿಟ್ಟು ಇವ್ರ ಖರ್ಚಿಗೆ ಮಾಡ್ಕೊಂಡು.
ಅವ್ರಿಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು
ತಾತ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ಮಾಡ್ತಾರೆ ಏನ್ ಇಲ್ಲ, ವ್ಯಾಪಾರ ಮಾಡ್ಕೊಂಡು ಮನೇಲಿರೋದು ಅಷ್ಟೇ.
ಎಲ್ಲ ಏನಿಲ್ಲ, ವ್ಯಾಪಾರ ಮಾಡ್ಕೊಂಡು ಇದು ಮಾಡೋದು.
ಸಿಲಿಂಡ್ರು ಗಿಲಿಂಡ್ರು ಎಲ್ಲ ಇದೆ.
ಹಿಂಗಿದ್ರು ಅವ್ರ ಕೆಲಸ ಅವರೇ ಮಾಡ್ತಾ ಇದ್ರು.
ಹಾ,
ಚೆನ್ನಾಗೇ ಇದ್ರು. ಈಗೊಂದು 6 ತಿಂಗಳಿಂದ ತುಂಬಾ ಇದಾಗ್ಬಿಟ್ಟು.
ಹಿಂಗಾಗಿರೋದು. ಎಲ್ಲಿದ್ರು ಇವರು?
ಆ ಶೆಡ್ಡಲ್ಲಿ ಇದ್ರು ಅಕ್ಕ. ಅಣ್ಣಂಗೆ ವಿಡಿಯೋ ಕಳ್ಸಿದೀನಿ ನೋಡಿ.
ಓಕೆ, ಸೆಟಲ್.
ಯಾರು ಇಲ್ಲ. ಅವ್ರ ಮನೆಯವರು ಹಿಂಗೆಲ್ಲ ನೋಡಿ ಆಗ್ತಾ ಇಲ್ಲ, ನಾವು ರೋಡಿಗೆ ಬಿಟ್ಬಿಡ್ತೀವಿ ಅಂತಿದ್ರು.
ಯಾರ ಮನೆಯವರು?
ಯಾವ್ದೋ ಬಾಡಿಗೆ ಮನೇಲಿ ಇದ್ರಲ್ಲ, ಅವ್ರ ಒಂದ್ ಶೆಡ್ ಅಲ್ಲಿ ಇದ್ದಿದ್ದು.
ಇವ್ರು ಬಾಡಿಗೆ ಮನೇಲಿ ಇದ್ರಾ? ಓಕೆ,
ಸೊ ಅದಕ್ಕೆ ಅದ್ರ ಬದಲು ಅಟ್ಲೀಸ್ಟ್ ಅಣ್ಣಂಗೆ ವಿಡಿಯೋಸ್ ಎಲ್ಲ ನೋಡ್ತಿದ್ದೆ.
ಬಾಡಿಗೆ ಮನೆ ನೋಡಿ ತಾತನ ಆಚೆ ಬಿಟ್ಬಿಟ್ಟು ಆಚೆ ಬಿಟ್ಬಿಡೋಣ ಅಂತ.
ಇವ್ರು ಯಾರು ನೋಡ್ಕೊಳ್ಳೋರು ಇಲ್ಲ. ಅವರು ಸೇವೆ ಮಾಡಿದ್ರು, ಮನೆಯೆಲ್ಲ ವಾಸನೆ.
ಹಾ, ಸರಿ, ಓಕೆ.
ಸೊ ಇವ್ರು ನೋಡ್ಕೊಳ್ಳೋರು ಯಾರು ಇಲ್ಲ.
ಹಾ,
ಅದಕ್ಕೆ ಆಮೇಲೆ ಅಣ್ಣನ್ ನೆನಪಾಯ್ತು, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ ಫೋನ್ ಮಾಡ್ಬಿಟ್ಟು.
ನಾಳೆ ದಿನ ತಾತಂಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸ್ಪಂದಿಸ್ತೀರಾ?
ಹಾ ಅಕ್ಕ,
ಫೋನ್ ಮಾಡಿದ್ರೆ ಒಂದ್ ರೆಸ್ಪಾನ್ಸ್ ಮಾಡ್ಬೇಕಣ್ಣ.
ಆಯ್ತಕ್ಕ.
ಈಗ ಬಿಟ್ಟೋಗಿದ್ದೀರಾ ಬೇಡ ಅಂತಿಲ್ಲ, ಒಂದ್ ಒಳ್ಳೆ ಕಾರ್ಯಕ್ಕೆ ಮಾಡ್ತಿದೀವಿ.
ಹಾ ಅಕ್ಕ, ಅದಕ್ಕೋಸ್ಕರನೇ ಬಂದಿದ್ದು.
ತಾತಂಗ್ ಏನು ಆಗದ್ ಬೇಡ, ನಮಗೂ ಒಂದ್ ಖುಷಿ ಐತೆ.
ಹೌದು ಹೌದು,
ಬಟ್ ತಾತಂಗ್ ನಾಳೆ ದಿನ ಏನೋ ಹೆಚ್ಚು ಕಡಿಮೆ ಆದ್ರೆ ಖಂಡಿತ ಸ್ಪಂದಿಸ್ಬೇಕು ನೀವೆಲ್ಲಾನು.
ಆಯ್ತಕ್ಕ.
ತಾತ ಹೇಳ್ತಾರೆ ಅವ್ರ ಮನೆಯವ್ರು ಇದಾರೆ ಅಂತ. ಕೊನೆಗಾಲದಲ್ಲಿ ಕೇಳೋದಿಷ್ಟೇ, ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ಖಂಡಿತ ಇವಾಗ ಬಂದ್ ತಾತನ್ ನೋಡ್ಕೊಂಡ್ ಹೋಗಿ. ನೀವು ಕರ್ಕೊಂಡ್ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೊನೆ ಸ್ಥಿತಿಲಿ ತಾತನ್ ನೋಡ್ಕೊಂಡ್ ಹೋದ್ರೆ ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ತೀವಿ. ಏನ್ ಹೇಳ್ಬೇಕೋ ಗೊತ್ತಾಗಲ್ಲ. ತಾತ ಇಷ್ಟುವರೆಗೂ ದುಡ್ಕೊಂಡ್ ತಿಂತಿದ್ರಂತೆ, ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು. ಒಂದ್ 6 ತಿಂಗ್ಳು ಆಯ್ತು ಅಲ್ವಾ ಸರ್ ಈ ತರ ಆಗಿ?
ಹಾ, 6 ತಿಂಗಳ ಮೇಲೆ ಆಗಿದೆ.
ಅದಕ್ಕಿಂತ ಮುಂಚೆ ತಾತನೇ ವ್ಯಾಪಾರ ಮಾಡ್ಕೊಂಡು ಇರ್ತಿದ್ರು.
ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ರು. ಹಾ ಹಾ,
ವರ್ಷದ ಮೇಲೆ ವರ್ಷದ ಮೇಲೆ 6 ತಿಂಗಳು ಇಲ್ಲಿಗೆ.
ಹ್ಮ್ ಹ್ಮ್
6 ತಿಂಗಳು
6 ತಿಂಗಳು
ಇಲ್ಲಿಗೆ 6 ತಿಂಗಳು.
ಕೆಲ್ಸ ಮಾಡಿದ್ರೆ ಬಿಟ್ಟು. ತಾತ, ಇದು ಕಾಲೆಲ್ಲ ಏನಾಗಿದೆ?
ಅದು ತುಂಬಾ ಹಳೇದಕ್ಕ, ಆಕ್ಸಿಡೆಂಟ್ ಆಗಿದೆ.
ಕಾಲು ಅವ್ರ ಕೈಲಿ ಮಾತಾಡೋಷ್ಟು ಶಕ್ತಿ ಇಲ್ಲ.
ಎಲ್ಲ ಚೆನ್ನಾಗಿದ್ರು ಅಕ್ಕ. ಈಗ ತುಂಬಾ, ಈಗ ಒಂದ್ ಸ್ವಲ್ಪ ದಿವಸದಿಂದ ತುಂಬಾ ಹಿಂಗಾಗ್ಬಿಟ್ರು.
ರೋಡಲ್ಲಿ ಬದಿ ಇದ್ರೆ ಹಿಂಗೆ.
ಹಿಂಗಿದ್ರು ಅವ್ರ ಅವ್ರ ಕೆಲಸ ಅವ್ರು ಮಾಡ್ಕೊಂತ ಇದ್ರು.
ಈಗ ಆಗಲ್ಲ ಬಿಡಿ. ಈಗ ನೀವ್ ನೋಡ್ದಂಗೆ ತಾತ ಆಕ್ಟಿವ್ ಆಗಿದಾರಾ?
ಈ ಹಾ ಹಾ ಹೌದಾ, ಹಾ ಈಗಿಲ್ಲ.
ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಸರ್.
ಹೌದು ಹೌದು ಹೌದು. ಅದಕ್ಕೆ ಅಣ್ಣನ ನೆನಪಾಗಿ ಇಲ್ಲಿಗೆ ಕರ್ಕೊಂಡ್ ಬಂದ್ವಿ.
ಇದು 11 ತಿಂಗಳಲ್ಲಿ
ಏನಾಗಿತ್ತು?
ಆಕ್ಸಿಡೆಂಟ್ ಆದ್ದು.
ಕಾಲಿಗೆ ಆಕ್ಸಿಡೆಂಟ್ ಆಗಿತ್ತು. ಎಲ್ಲಿ ತಾತ?
ಇಲ್ಲಿ.
ತಾತನ ಕೈಲಿ ಮಾತಾಡಕ್ಕೂ ಆಯ್ತಿಲ್ಲ. ಸೊ ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ. ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಇವ್ರ ಮನೆಯವರೆಲ್ಲ ಸಿಕ್ಕರೆ ಖಂಡಿತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಖಂಡಿತ ತಾತಂಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸ್ಪಂದಿಸ್ಬೇಕು ಸರ್, ನಾವು ಅದನ್ನ ನೇರವಾಗಿ ಹೇಳ್ತೀವಿ.
ಆಯ್ತು, ಅಣ್ಣನ ಹೇಳಿದ್ರು
Thank you. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
ಅನ್ನ ಇಲ್ಲ, ಅನ್ನ ಇಲ್ಲ,
ತಾತ
ಕೊಡ್ತಾರೆ.
ಅನ್ನ ಇಲ್ಲ.
ಊಟ ಇಲ್ವಾ? ಎಷ್ಟ್ ದಿನ ಆಯ್ತು ತಾತ ಊಟ ಮಾಡಿ?
ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತಾ ಊಟ ಮಾಡಿ?
ಒಂದು ವರ್ಷದಲ್ಲಿ
ಮತ್ತೆ ಏನ್ ತಿಂತಿದ್ವಿ ಹೊಟ್ಟೆಗೆ?
ಬರೀ ಹಾಲು
ಹಾಲು.
ನೀರು.
ಯಾಕೆ ಊಟ ಸೇರ್ತಿಲ್ವ ತಾತ?
ಹೇಳ್ತಾ ಇಲ್ಲ, ಏನು ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ. ಡ್ರಿಂಕ್ಸ್ ಏನಾದ್ರು ಮಾಡ್ತಿದ್ರಾ?
ಏನಿಲ್ಲ,
ಬೀಡಿ
ಏನಿಲ್ಲ.
ಏನು ಇಲ್ವಾ? ಎಷ್ಟು ತಾತ ಏಜು ನಿಮ್ಗೆ? ಏಜ್ ಎಷ್ಟು ವಯಸ್ಸು?
9 100 100
80 ವರ್ಷ? 100 ವರ್ಷನಾ? ತಾತಂಗ್ 100 ವರ್ಷ ಅಂತ ಹೇಳ್ತವ್ರೆ.
100 ವರ್ಷ.
ನಿಮ್ ಹೆಂಡತಿ ಎಲ್ಲ ಇದಾರಲ್ವಾ?
ಇಲ್ಲ, ಎಲ್ಲ ಕ್ಲೋಸ್ ಆಯ್ತು.
ತೀರ್ಕೊಂಡ್ರು. ಮಕ್ಳು?
ಅದು ಎಲ್ಲ ತೀರೋದು, ಎಲ್ಲ ತೀರೋದು.
ಮಕ್ಳು ತಾತ? ಮಕ್ಳುನು ತೀರೋದ್ರಾ? ಮತ್ ಇವಾಗ ಇದಾರೆ ಅಂದ್ರಿ ನೀವು?
ಯಾರು ಇಲ್ಲ ತಮ್ಮ
ಒಂದೊಂದ್ಸಲ ಅವ್ರು ಏನ್ ಮಾತಾಡ್ತಾರೆ ಒಂದೊಂದ್ಸಲ ಇದಾಗಲ್ಲ.
ಗೊತ್ತಾಯ್ತಿಲ್ಲ, ಅವ್ರೇನ್ ಮಾತಾಡ್ತಾರೋ ಅವ್ರು ಗೊತ್ತಾಗ್ತಿಲ್ಲ ಅನ್ಸುತ್ತೆ.
ಮಕ್ಕಳು ಇಲ್ಲ.
ಮದ್ವೆನೇ ಆಗಿಲ್ಲ ಅವರು.
ಮದುವೆ ಆಗಿಲ್ಲ, ಮದುವೆ ಆಗಿದ್ದು.
ಮದ್ವೆ ಆಗಿಲ್ವಾ? ಹೇಳ್ತಾರೆ ಮದ್ವೆ.
ಮದ್ವೆ ಆಗಿತ್ತಾ?
ಈ ಕಡೆ ಹೇಳ್ತಿ, ಈ ಕಡೆ
ಏನ್ ತಾತ ನಿಮ್ ಹೆಂಡತಿ ಹೆಸರು?
ಉಮ್ಮ.
ಸುಮಾ. ಸುಮಾನಾ?
ಉಮ್ಮ ಉಮ್ಮ
ಉಮಾ
ಉಮಾ. ಎಷ್ಟ್ ಜನ ಮಕ್ಳು?
ಉಮ್ಮ. ಮಕ್ಕಳು ಇಲ್ಲ.
ಮಕ್ಳಾಗಿಲ್ಲ.
ಹ್ಞೂ
ಅವರು ಡೆತ್ ಆದ್ರಾ?
ಹ್ಞೂ ಹ್ಞೂ
ಈಗ ಇಲ್ಲಿ ಆಶ್ರಮದಲ್ಲಿ ಇರ್ತೀರಾ?
ಹ್ಞೂ ಅವರು ಆ ಫೆಬ್ರವರಿಯಲ್ಲಿ ತೀರೋರು.
ಒಬ್ಬರವ್ರು ಹೇಳ್ತಿರೋದ್ರಂತೆ ಅವ್ರ ಹೆಂಡತಿ. ನೀವೀಗ ಆಶ್ರಮದಲ್ಲಿ ಇರ್ತೀರಾ ಅಲ್ವಾ?
ಹ್ಞೂ ಹ್ಞೂ
ಆ ಊಟ ತಿಂಡಿ ಮೆಡಿಸಿನ್ ಎಲ್ಲ ಕೊಡ್ತೀವಿ ತಾತ,
ಇರ್ತೀನಿ ಇರ್ತೀನಿ.
ಇರ್ತೀರಲ್ವಾ? ಇವರೆಲ್ಲ ಏನಾಗ್ಬೇಕು ನಿಮ್ಗೆ?
ಫ್ರೆಂಡ್ಸು ಎಲ್ಲ
ಫ್ರೆಂಡ್ಸು. ನಿಮ್ ಮಗ ಅಂತ ಹೇಳಿದ್ರು ಅವರು,
ಮಕ್ಕಳಂತ ತಿಳ್ಕೊಂಡು.
ಮಕ್ಳಂತ ತಿಳ್ಕೊಂಡಿದ್ದೀರಾ. ಈಗ ಇರ್ತೀರಲ್ವಾ ಖುಷಿಯಿಂದ ಆಶ್ರಮದಲ್ಲಿ?
ಹ್ಞೂ ಹ್ಞೂ ಅವರೇ ಮಕ್ಕಳು ಅಂತ ತಿಳ್ಕೊಂಡು.
ಈಗ ಬರ್ಬೇಕಾದ್ರೂ ರೇಷನ್ ಅಕ್ಕಿ ತಗೋಬೇಕು, ಪೆನ್ಷನ್ ತಗೋಬೇಕು, ಕರ್ಕೊಂಡು ಹೋಗು ಅಂತಂದ್ರು.
ಸರಿ, ಕೊನೆಗಾಲದಲ್ಲಿ ವಯಸ್ಸಾಗಿರೋರು ಕೇಳೋದೇನ್ ಗೊತ್ತಾ, ಈ ಬರೀ ದುಡ್ಡು.
ಈಗ ಅವ್ರು ಹೇಳಿದ ಮಾತು, ನಂಗೆ ಖರ್ಚಿಗೆ ಬಡವ ದುಡ್ಡು ಅಂತಂದ್ರು, ಖರ್ಚಿಗೆ ಬಡವ ಅಂತಂದ್ರು.
ಏನ್ ಮಾಡ್ತೇ ತಾತ ಈ ಸ್ಥಿತಿಲಿ ದುಡ್ಡು ಎತ್ಕೊಂಡು? ಖರ್ಚುಗ ಏನ್ ಮಾಡ್ತೆ ಖರ್ಚು?
ಏನು ಮಾಡೋದು?
ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಮಲ್ಗಕ್ ಜಾಗ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ಮತ್ತೆ ಯಾಕೆ ದುಡ್ಡು?
ಅದೆಲ್ಲ ತೊಗೊಳಕ್ ದುಡ್ಡು ಬೇಕಲ್ಲ.
ಬೇಡ ತಾತ, ನಾವು ಕೊಡ್ತೀವೆಲ್ಲ. ಇಡೀ ಕರ್ನಾಟಕ ಜನರವ್ರು ನಿಮ್ಗೆ ಕೊಡ್ಸಕ್ಕೆ ಯಾಕೆ ಹೆದರ್ಕೊಂತೀರಾ?
ಹಾಂ. ಹ್ಞೂ ಹ್ಞೂ 3 ವರ್ಷ.
ಒಂದೊಂದ್ಸಲ ಅವ್ರು ಏನ್ ಮಾತಾಡ್ತಾರ ಸ್ಪಷ್ಟ ಬರಲ್ಲ ನಾವು.
ಹ್ಞೂ
ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ಏನೋ ಮಾತಾಡಕ್ ಬರ್ತಾವ್ರೆ.
ಹ್ಞೂ.
ಚೆನ್ನಾಗಿರೋದಕ್ಕೆ ಹಂಗೆ ಇದ್ದಿದ್ದು. ಈಗ ಒಂದು 3 ತಿಂಗಳಿಂದ, ಒಂದ್ 6 ತಿಂಗಳಿಂದ ಈ ತರ.
ನೀವೆಲ್ಲ ಪಾಂಡುಪುರಾಣ.
ಹಾಕ ಪಾಂಡವಪುರ.
ನೀವೇನ್ ಕೆಲಸ ಮಾಡೋಣ?
ನಂದು ಜ್ಯೂಸ್ ಅಂಗಡಿ. ಹಾ.
ಜ್ಯೂಸ್ ಅಂಗಡಿ ಇದೆ. ನಿಜವಾಗ್ಲೂ ವಾಟ್ಸಪ್ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಲ್ಲ, ನಿಜವಾಗ್ಲೂ ಕೃತಜ್ಞ.
ಅಣ್ಣಂಗ್ ನೋಡಿದ್ದೆ, ಅವ್ರು ನೆನಪಾಯ್ತು. ತಕ್ಷಣ ಅವ್ರಿಗೆ ಫೋನ್ ಮಾಡಿ ಸೀದಾ ಇಲ್ಲಿಗೆ ಕರ್ಕೊಂಡ್ ಬಂದೆ.
ಏನಂತೀರ ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ?
ಏ, ಮಾತೇ ಬರ್ತಾ ಇಲ್ಲ. ಏನಿದ್ರೆ ಏನು ಅನ್ನಿಸ್ಬಿಡುತ್ತೆ ಮನ್ಸು.
ನಿಜ ಸರ್, ಏನಿದ್ರೆ ಏನ್ ಮಾಡ್ತೀರಾ? ಏನು ಮಾಡಂಗಿಲ್ಲ ಸರ್.